ಸ್ಕ್ಯಾನಿಂಗ್ ಮಾಡ್ಸೋಣ ಅಂತ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೆ ಆಟೋದಲ್ಲಿ ಆಟೋದಲ್ಲೇ ತೀರ್ಕೊಂಡ್ರು.
ಆಟೋದಲ್ಲಿ
ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ.
ಪಾಪ ಅವ್ರಿಗೆ ಪಿಡ್ಸ್ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬಿಲ್ಡಿಂಗ್ ಕೆಳಗಡೆ ಇದ್ದ ಬಿದೋಗ್ಬಿಡೋದು, ಕೈ ಕಾಲೆಲ್ಲ ಏಟು ಫುಲ್ಲು.
ನೀನೇ ಸರಿಗಿಲ್ಲ, ನೀನೇ ಮಾಡಿರೋದು, ನನ್ನ ಮಗನ ನೀನೇ ಸಾಯಿಸಿದ್ದು, ಹಾಳು ಮಾಡಿದ್ದು ಅಂತ.
ಏನಾಯಿತು?
ನೋಡಿ, ಇವತ್ತು ನಾವು ಮನೆಗಳಲ್ಲಿ ಗಂಡ ಹೆಂಡತಿ ಚೆನ್ನಾಗಿರ್ತೀವಿ, ಜಗಳ ಆಡ್ತೀವಿ, ಇನ್ನೊಂದು ಮತ್ತೊಂದು ನಾನಾ ಥರ ಇರುತ್ತೆ.
ಹ್ಞೂ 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 ಹ್ಞೂ
ಇವ್ರ ಪರಿಸ್ಥಿತಿ ಏನು ಅಂದರೆ, ಪಾಪ ಯಜಮಾನ್ರು ಇವರು ಮೂರು ಜನ ಮಕ್ಕಳು, ತುಂಬ ಚೆನ್ನಾಗಿ ಜೀವನ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ಈಗ ಒಂದೆರಡು ತಿಂಗಳು ಮೂರು ತಿಂಗಳುಗಳ ಹಿಂದೆ ಪಾಪ ಹಸ್ಬೆಂಡ್ಗೆ ಹೊಟ್ಟೆ ನೋವು ಅಂತ ಬಂತಂತೆ. ಅದೇ ಹೇಳೋದು, ಯಾವ ಮನುಷ್ಯಂಗೆ ಯಾವಾಗ ಸಾವು ಬರುತ್ತೆ, ಏನಾಗುತ್ತೆ ಏನೂ ಗೊತ್ತಿರಲ್ಲ ಅಂತ.
ಹ್ಞೂ ಹ್ಞೂ
ಅಂಥ ಚಿಕ್ಕ ಮಕ್ಕಳು ಬಿಟ್ಟು ಪಾಪ ಇವ್ರನ್ನ ಬಿಟ್ಟು ಅವರು ತೀರ್ಕೊಂತಾರೆ. ತೀರ್ಕೊ ಏನು ಏನಾಗಕ್ಕ ತೀರೋಗಿದ್ದು?
ಸುಮ್ಮನೆ ಏನು ಏನು ಸಮಸ್ಯೆ ಏನಿತ್ತು? ಏನಾಗಿತ್ತು ಅವ್ರಿಗೆ?
ಕೆಲ್ಸಕ್ಕೆ ಹೋಗಿ ಬಂದಿದ್ದರು ಸರ್ ಅವರು. ಕೆಲ್ಸಕ್ಕೆ ಹೋಗಿ ಬಂದು ಗ್ಯಾಸ್ಟ್ರಿಕ್ ಅಂದಿದ್ರು.
ಹ್ಞೂ
ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ. ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಎಲ್ಲ ಕೊಟ್ಟು ಟ್ಯಾಬ್ಲೆಟ್ ಕೊಟ್ಟರು. ತಿರುಗಿ ಬೆಳಗ್ಗೆನೂ ಕಮ್ಮಿ ಆಗಿರಲಿಲ್ಲ. ತಿರುಗಿ ಮಾರನೇ ದಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋದಾಗ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರು. ಸ್ಕ್ಯಾನಿಂಗ್ ಹತ್ರ ಹೋದಾಗ ಇವತ್ತು ಮಾಡಲ್ಲ ನಾಳೆ ಮಾಡ್ತೀನಿ ಅಂತ ಅಂದರು.
ಸ್ಕ್ಯಾನಿಂಗ್ನ?
ಅಂದರೆ ಅದು ಸ್ಲಿಪ್ ತೊಗೊತಾರೆ ಇಷ್ಟು ಜನ ಅಂತ.
ಓಕೆ, ಅದಕ್ಕೆ ಮುಂಚೆ ಅವ್ರಿಗೆ ಏನಾದರೂ ಸಮಸ್ಯೆ ಇತ್ತಾ?
ಏನೂ ಇರಲಿಲ್ಲ.
ಅಪುರ್ ಅಂದರೆ ಅಕಸ್ಮಾತಾಗಿ ಕಂಡಿದ್ದಿದ್ದು. ಓಕೆ, ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ ಹೋದ್ರಿ?
ಎರಡೇ ದಿನ ಸರ್ ಅವರು ಎರಡೇ ದಿನ ನರಳಾಡಿರೋದು. ಹಾಸ್ಪಿಟ್ಲ್ಗೆ ಓಡಿ ಬಂದ್ರೂ
ಓ, ಸ್ಕ್ಯಾನಿಂಗ್ ಮಾಡಿಸಿದ್ರಾ
ಮಾಡಿಸ್ತು, ನಾರ್ಮಲ್ ಅಂತ ಬಂತು. ಹೊಟ್ಟೆ ನೋವಿಗೆ ಒಂಥರ ಹೊಟ್ಟೆ ಉಬ್ಸ ಬಂದಂಗೆ ಆಗಿತ್ತು ಅವ್ರಿಗೆ. ಆಮೇಲೆ ಯಾವುದಕ್ಕೂ ಒಂದು ಸತಿ ಇನ್ನೊಂದು ಸತಿ ಸ್ಕ್ಯಾನಿಂಗ್ ಮಾಡ್ಸೋಣ ಅಂತ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೆ ಆಟೋದಲ್ಲಿ ಆಟೋದಲ್ಲೇ ತೀರ್ಕೊಂಡ್ರು.
ಆಟೋದಲ್ಲಿ? ಕಡೆಯಲ್ಲಿ ಏನು ಮಾತಾಡಿದ್ರು ನಿಮ್ಮ ಜೊತೆ ಅವರು?
ಅದೇ ಮಕ್ಕಳನ್ನ ನೋಡ್ಕೊ, ನೀನು ಚೆನ್ನಾಗಿರು,
ಅಯ್ಯೋ, ಅಂದರೆ ಅವ್ರಿಗೆ ಅದು ಅರಿವು ಆಗ್ತಿತ್ತು ಅಷ್ಟೊತ್ತಿಗೆ? ಓಕೆ, ನಾನು ನಾನು ಇರೋದು ಕಾಣಲ್ಲ ಮೋಸ್ಟ್ಲಿ ಅಂತ ಅವ್ರ ಮುಖದಲ್ಲಿ ಗೊತ್ತಾಗ್ತಿತ್ತು.
ಹ್ಞೂ
ಅವ್ರಿಗೆ ಭಯ.
ನಾನು ಉಳಿಸ್ಕೊ ಅಂತ ಹೇಳಿದ್ರು.
ಓ, ಉಳಿಸ್ಕೊ. ಹ್ಞೂ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತವ್ವ?
ಹದಿನೈದು ವರ್ಷ,
ಹದಿನೈದು ವರ್ಷ. ಮಕ್ಕಳು?
ಮೂರು ಜನ.
ಮೂರು ಜನ. ನೀವು ಕೆಲ್ಸಕ್ಕೆ ಹೋಗ್ತಿದ್ರಾ?
ಹಾಂ, ಇಬ್ಬರು ಒಟ್ಟಿಗೆ ಕಾರ್ಯ ಕೆಲಸ ಮಾಡ್ತಾಯಿದ್ದು.
ಓ, ಗಾರೆ ಕೆಲಸ ಮಾಡ್ತಿದ್ರಾ? ಅವ್ರು ಆಟೋದಲ್ಲಿ ತೀರೋದ್ರಾ?
ಹ್ಞೂ
ಓ, ಅವಕಾಶವೇ ಕೊಡಲಿಲ್ಲ ನಿಮಗೆ. ನೋಡಿ ಪಾಪ, ಅವರು ನನ್ನನ್ನು ಉಳಿಸ್ಕೊ ಅನ್ನೋ ಸಮಯದಲ್ಲಿ ಅವ್ರ ಕನಸುಗಳಿಗೆ ಯಮಧರ್ಮ ಬೆಲೆ ಕೊಟ್ಟಿಲ್ಲ. ಹಾಂ, ಮತ್ತು ಅವರ ಅಪ್ಪ ಅಮ್ಮ ಅಥವಾ ನಿಮ್ಮ ಅತ್ತೆ ಮಾವ ಇವರೆಲ್ಲ ಏನು ಸಮ್
ಅವರೆಲ್ಲ ನನ್ನ ವಿರುದ್ಧವಾಗಿ ನಿಂತ್ಕೊಂಡ್ರು.
ವಿರುದ್ಧ ಏನಾಯಿತು
ನೀನೇ ಸರಿಗಿಲ್ಲ, ನೀನೇ ಮಾಡಿರೋದು, ನನ್ನ ಮಗನ ನೀನೇ ಸಾಯಿಸಿದ್ದು, ಹಾಳು ಮಾಡಿದ್ದು ಅಂತ. ಲಾಸ್ಟ್ ದಿನ ಮಣ್ಣಾಗಿ ಮಾಡೋ ದಿನನೇ ಕಳಿಸ್ಬಿಟ್ರು ನಮ್ಮನ್ನು.
ಅಂದರೆ ಮೊದಲಿಂದಲೂ ಅತ್ತೆ ಮಾವ ಸ್ವಲ್ಪ ಸರಿ ನಿಮ್ಮ ಜೊತೆ ಚೆನ್ನಾಗಿರಲಿಲ್ಲ?
ಮಾವ ಇಲ್ಲ, ಅತ್ತೆ ಇದ್ದಾರೆ, ನಾದಿನಿದಿರಿದ್ದಾರೆ.
ನಿಮ್ಮ ಮೇಲೆ ಕೋಪ ಇತ್ತ ಅವ್ರಿಗೆ? ಯಾಕೆ ನೀವು
ನಾವು ಪ್ರೀತಿಸಿ ಮದುವೆ ಆಗಿದ್ದು.
ಪ್ರೀತಿಸಿ ಮದುವೆ ಆಗಿ ಓ, ನಮ್ಮ ಮಗನ ನನ್ನಿಂದ ಕಿತ್ಕೊಂಡ್ಬಿಟ್ರು ಅನ್ನೋ ನೋವಿತ್ತು ಅವ್ರಿಗೆ?
ಹ್ಞೂ
ಯಾಕೆ ನೀವು ಒಟ್ಟಿಗೆ ಇರಲಿಲ್ವಾ?
ಇಲ್ಲ, ನಮ್ಮನೆಯವ್ರಿಗೆ ಇಷ್ಟ ಇಲ್ಲ ಅವ್ರ ಜೊತೆ ನನ್ನಿರೋದು.
ಓ,
ಅವ್ರಿಗೆ ಇಷ್ಟ ಇರಲಿಲ್ಲ.
ಅವ್ರ ಅಮ್ಮನ ಕಂಡ್ರೆ ಅವ್ರಿಗೂ ಅಷ್ಟು ಕಷ್ಟ ಇತ್ತು.
ಇಲ್ಲ ಅಂದರೆ ನನ್ನ ನೋಡಿ ಜಗಳ ಮಾಡ್ತಿದ್ರೆ ಅಂತ.
ನಿಮಗೆ ನೋವು ಕೊಡ್ತಾರಲ್ಲ ಅಂತ. ನಿಮ್ಮ ಅಪ್ಪ ಅಮ್ಮ
ಅಪ್ಪ ಅಮ್ಮ ಇಲ್ಲ, ತಂದೆ ಈಗ ಏಳು ವರ್ಷ ಆಯಿತು ತೀರ್ಕೊಂಡು.
ಇಲ್ಲ.
ನಮ್ಮ ಮದುವೆ ಎಲ್ಲ ಅವರೇ ಮಾಡಿದ್ದು, ನಮ್ಮ ತಂದೆನೇ.
ಯಾರು? ನಿಮ್ಮ ತಂದೆ. ಇವ್ರ ಅಮ್ಮನಿಗೆ ಇಷ್ಟ ಇರಲಿಲ್ಲ ನಿಮ್ಮ ಮದುವೆ? ನಿಮ್ಮ ಅಪ್ಪ ಅಮ್ಮನಿಗೆ ಇಷ್ಟ ಇತ್ತಾ?
ನಮ್ಮ ಅಪ್ಪಂಗೆ ಇಷ್ಟ ಇತ್ತು.
ಅಮ್ಮನಿಗಿಲ್ಲ, ಅಮ್ಮ ಇಲ್ಲ.
ಅಮ್ಮ ಇಲ್ಲ, ಚಿಕ್ಕಮ್ಮ ಇದ್ದಾರೆ.
ಹ್ಞೂ, ಮತ್ತು ಈ ಈ ಸಂಪರ್ಕ ಹೆಂಗೆ ಬಂತು?
ನಮ್ಮ ಅಕ್ ನಮ್ಮ ಮನೆ ಪಕ್ಕದವರು, ಪಾರ್ವತಿ ಅಂತ.
ಓಕೆ, ಅವ್ರು ತೀರು ಹೋದ ಮೇಲೆ ಎಷ್ಟು ದಿನ ನೀವು ಸಪ್ರೇಟ್ ಇದ್ರಿ? ಅಂದರೆ ಒನ್ ಆಮೇಲೆ ಇವ್ರ ಬಗ್ಗೆ ಯಾರು
ಒಂದು ತಿಂಗಳು ಒಂದು ತಿಂಗಳು ಹ್ಞೂ ಪಾರ್ವತಿ ಅಂತ ಕರ್ಕೊಂಬಂದು ಸೇರಿಸಿದ್ದು.
ನೀವು ಹೇಳಿ, ಏನಾಯ್ತು ಅಲ್ಲಿ?
ಅದೇ ಅದಾದಮೇಲೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ನನಗೆ ಪಾರ್ವತಿ ಮೇಡಮ್ ಅಂತ ಅವರು ಫೋನ್ ಮಾಡೋರು, ಸರ್ ತುಂಬ ಕಷ್ಟ ಇದೆ, ಮಕ್ಕಳಿದ್ದಾರೆ ಮೂರು ಜನ, ಎಜುಕೇಷನ್ಗೂ ತುಂಬ ಕಷ್ಟ, ನೀವು ಅಷ್ಟೆಲ್ಲ ಶಾಲಾ ಮಕ್ಕಳಿಗೆ, ಸ್ಕೂಲ್ಗಳಿಗೆ, ಗೌರ್ಮೆಂಟ್ ಶಾಲೆಗಳಿಗೆಲ್ಲ ಹೆಲ್ಪ್ ಮಾಡ್ತೀರಲ್ಲ, ಈ ಮೂರು ಮಕ್ಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಿಸಿ, ಅವರು ಅವ್ರ ಮಗಳು ಈ ಥರ, ಅಂದರೆ ಅವ್ರ ತಾಯಿ ಈ ಥರ ಪರಿಸ್ಥಿತಿ ಇದೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಸರಿ ಕೇಳ್ಕೊಂಡಾಗ ಮತ್ತೆ ಮಾತಾಡ್ಸೋದು, ಬಂದು ಮಾತಾಡ್ಕೊಂಡಾಗ ಎಲ್ಲ ತುಂಬ ಬೇಜಾರಾಯಿತು. ಸರಿ, ಅದಾದಮೇಲೆ ಅವ್ರಿಗೆಲ್ಲ ಸಪ್ರೇಟ್ ವ್ಯವಸ್ಥೆ ಮಾಡಿ, ಮತ್ತು ತಾಯಿ ಇದ್ದರೆ ಮಕ್ಕಳು ಜೊತೇಲಿ ಇರ್ಬೋದಲ್ಲ ಅನ್ನೋದನ್ನ ಯೋಚನೆ ಮಾಡಿ ಅವ್ರಿಗೆ ಸಪ್ರೇಟ್ ವ್ಯವಸ್ಥೆ ಮಾಡಿದ್ದೀರಿ.
ಹ್ಞೂ ಓಕೆ,
ಅಂದರೆ ಸಪ್ರೇಟ್ ವ್ಯವಸ್ಥೆ ಮಾಡಿದ್ದೀರಿ.
ಆಶ್ರಮದಲ್ಲೇ ಮಕ್ಕಳಿಗೆ ಸಪ್ರೇಟ್ ವ್ಯವಸ್ಥೆ ಮಾಡಿದ್ದೀರ. Very good.
ಇವ್ರು ನೋಡ್ಕೊಂಡು ಮಕ್ಕಳನ್ನ ಇಲ್ಲೇ ಓದಿಸ್ಕೊಂಡು, ಯಾಕೆಂದರೆ ಮಕ್ಕಳಿಗೆ ನಾನು ಹೇಳಿದೆ, ನೋಡಿ ಅಕ್ಕ, ನಿಮಗೆ ಮಕ್ಕಳು ಭವಿಷ್ಯ ಚೆನ್ನಾಗಿರ್ಬೇಕು ಅಂದರೆ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿ, ಮುಂದಿನ ದಿನದಲ್ಲಿ ಏನೋ ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ.
ಹ್ಞೂ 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 ಹ್ಞೂ
ಇನ್ನು ಹದಿನೈದು ಇಪ್ಪತ್ತು ವರ್ಷ ಹೋದರೆ ಮಕ್ಕಳು ಒಂದು ಜೀವನ ರೂಪಿಸ್ಕೊಂಡು ನೀವು ಆಚೆ ಎಲ್ಲಾದರೂ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿರ್ಬೋದು.
ಮಾಡ್ಬೋದು. ಓಕೆ.
ಅಕಸ್ಮಾತ್ ಬಲವಂತವಾಗಿ ನಾವು ನೋಡ್ಕೊಳ್ಳೋದು, ಬಲವಂತವಾಗಿ ಇದು ಮಾಡೋದು ಮಾಡೋಕ್ಕಾಗಲ್ಲ. ಆಮೇಲೆ ನೀವು ಸ್ಕೂಲ್ಗೆ ಸೇರ್ಸಾದ್ಮೇಲೆ ಒಂದು ಆರು ತಿಂಗಳು ನಾಲ್ಕು ತಿಂಗಳಾದ್ಮೇಲೆ ನಾವು ಆಚೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕಂದ್ರೆ ಕಷ್ಟ ಆಗುತ್ತೆ, ಯೋಚನೆ ಮಾಡಿ ಅಂತ ಎಲ್ಲ ಹೇಳಿದಾಗ, ಇಲ್ಲ ಅಣ್ಣ ನಾನು ಇರ್ತೀನಿ, ನನಗೆ ಆಶ್ರಮದ ಅವಶ್ಯಕತೆ ಇದೆ, ನನಗೆ ಎಲ್ಲೂ ಆಚೆ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮತ್ತು ಪಾರ್ವತಿ ಮೇಡಮ್ ಅಂತ ಬಂದು ಅವ್ರ ಫ್ಯಾಮಿಲಿಯವರೆಲ್ಲ ಬಂದು ಸೇಫ್ ಇದೆ ಇಲ್ಲಿ, ಮೇಯ್ನ್ ಸೇಫ್ ಬೇಕು, ಇವತ್ತು ರಸ್ತೆಯಲ್ಲಿ ಇರೋದು ವಯಸ್ಸಾದವರೇ ಕಷ್ಟ, ನೀವು ಒಂಟಿ ಮಹಿಳೆ ಮೂರು ಜನ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಎಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗುತ್ತೆ, ಎಲ್ಲಿ ಸಾಕೋಕ್ಕಾಗುತ್ತೆ, ಹೆಂಗೆ ಎಜುಕೇಷನ್ ಕೊಡ್ಸೋಕ್ಕಾಗುತ್ತೆ, ಒಳ್ಳೆ ಸೇಫ್ ಆಗಿರೋ ಜಾಗ ಇದೆ, ನಿನ್ನ ಕೈಲಾಗಿದ್ದು ಏನಾದರೂ ಇಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಮಕ್ಳನ್ನ ನೋಡ್ಕೊಂಡು ಬೆಳಗ್ಗೆ ಕರ್ಕೊಂಡೋಗೋ ಸ್ಕೂಲ್ಗೆ ಬಿಡು, ಮತ್ತು ಸಂಜೆಯಿಂದ ಸ್ಕೂಲಿಂದ ಕರ್ಕೊಂಡು ಬಂದು ಓದಿಸು, ಮಕ್ಕಳನ್ನ ಒಂದು ಒಳ್ಳೆ ಸಂಸ್ಕಾರದಿಂದ ಒಳ್ಳೆ ರೀತಿಲಿ ಬೆಳೆಸು, ಮುಂದಿನ ದಿನದಲ್ಲಿ ಅವರೇ ನಿನ್ನನ್ನು ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಸುಮ್ಮನೆ ಯಾರನ್ನೋ ಇದು ಮಾಡಿ ಮತ್ತೆ ಮದುವೆ ಆಗಿ ಹೆಚ್ಚು ಕಡಿಮೆ ಆಗಿ ಏನಾದರೂ ನಾಳೆ ದಿನ ಸಮಸ್ಯೆ ಆದರೆ ಮೂರು ಜನ ಮಕ್ಕಳು ಜೀವನ ಹಾಳಾಗುತ್ತೆ.
ಹ್ಞೂ ಓ ಹ್ಞೂ
ಮೂರು ಜನ ಮಕ್ಳಿಗೋಸ್ಕರ ನೀನು ಚೆನ್ನಾಗಿ ಇದು ಮಾಡೋದಕ್ಕೆ ಇವರು ಅಷ್ಟೇ, ನನ್ನ ಮಕ್ಕಳು ಮುಖ್ಯ, ನಾನು ಯಾವುದೇ ರೀತಿ ತಪ್ಪು ದಾರಿ ಇನ್ನೊಂದು ಮತ್ತೊಂದು ಮದುವೆ ಆ ಥರ ಎಲ್ಲ ಏನೂ ಯೋಚನೆ ಮಾಡ್ದೇ ಆಶ್ರಮದಲ್ಲಿ ಆ ಅಣ್ಣ ಹೆಂಗೆ ಹೇಳುತ್ತೆ ಹಂಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳಿ ಆರಾಮಾಗಿ ಖುಷಿಯಾಗಿದ್ದಾರೆ.
ಹ್ಞೂ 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 ಹ್ಞೂ
ಇಲ್ಲೇ ಸ್ಕೂಲ್ಗೆ ಸೇರಿಸಿದ್ದೀವಿ, ಬೆಳಗ್ಗೆ ಹೊತ್ತು ಕರ್ಕೊಂಬರ್ತಾರೆ, ಆಮೇಲೆ ಇಲ್ಲೇ ಬ ಹೋಮ್ ವರ್ಕು ಓದಿಸೋದು ಆ ರೀತಿ ಮಾಡಿಕೊಡ್ತಾರೆ ಸರ್.
ಹ್ಞೂ ಹೌದು ಹೌದು. ನಿಮಗೆ ಇನ್ನೊಂದು ಮದುವೆ ಯೋಚನೆ ಇತ್ತಾ?
ಇಲ್ಲ ಸರ್, ಇಲ್ಲ. ನನ್ನ ಮಕ್ಕಳು ಅಂದರೆ ಕೇಳ್ತಾಯಿದ್ರು ಆಗ ಅವಶ್ಯ ಹೇಳ್ತಿದ್ದೆ, ಇನ್ನು ಏಜ್ ಇದೆಯಲ್ಲ ಅಂತ ಎಲ್ಲ ಕೇಳಿದ್ರು.
ಯಾರು ಹೇಳಿದ್ದು ಅದನ್ನು? ಓ, ಸಹಜ ಸಹಜ. ಹೆಣ್ಮಕ್ಳು ಅಂತ ಕೇಳ್ತಾರೆ. ಹ್ಞೂ.
ಬಟ್ ನನಗೆ ನನ್ನ ಮಕ್ಕಳೇ ಇಂಪಾರ್ಟೆಂಟ್ ಆಗಿದೆ.
ಮೂರು ಮಕ್ಕಳಿತ್ತಾ?
ಮೂರು ಜನ, ಒಬ್ಬ ಹೋಗಿದ್ದಾನೆ ಅಂಗನವಾಡಿಗೆ, ಇಬ್ಬರು ಇಲ್ಲಿದ್ದಾರೆ.
ಓಕೆ. ಹ್ಞೂ ಹ್ಞೂ.
ಅವರೇ ಇಂಪಾರ್ಟೆಂಟ್ ಆಗಿದ್ದರು ನನಗೆ.
ಹೌದವ್ವ, ನಿನ್ನನ್ನು ಹೆಂಡತಿಯಿಂದ ಯಾರು ಬೇಕಾದ್ರೂ ಸ್ವೀಕರಿಸ್ಬೋದು, ಮಕ್ಕಳನ್ನ ಮಕ್ಕಳು ಅಂತ ಯಾರು ಸ್ವೀಕರಿಸ್ತಾರೆ ಅಲ್ವಾ?
ಮಕ್ಕಳನ್ನ ಯಾರೂ ಯೋಚನೆ ಮಾಡಲ್ಲ ಸರ್.
ಬಟ್ ಈಗ ಅವರು ಯೋ ಕೊಟ್ಟಿರೋ ಸಲಹೆ ಈ ಕ್ಷಣಕ್ಕೂ ಮತ್ತು ಮುಂದಿಗೂ ಅದು ಯಾವತ್ತೂ ಶ್ರೇಷ್ಠ ಸಲಹೆ ಅಲ್ವೇ? ನಾಳೆ ಮಕ್ಕಳೇ ಹೇಳ್ತಾರೆ, ಅಯ್ಯೋ ತಾಯಿ ಯಾಕೋ ಹಿಂಗೆ ಮಾಡಿಬಿಟ್ಲಲ್ಲ ನಮಗೆ ಅನ್ನೋ ಕಾಲ ಬರುತ್ತೆ.
ಹೌದು
ಸೊ
ನಾವು ಮಾಡ್ತೀನಿ ಅಂತ ಮಕ್ಕಳು ಮಾಡೇ ಮಾಡೇ ಮಾಡ್ತಾರೆ. ಅವ್ರು ಇವಾಗ ಚಿಕ್ಕ ವಯಸ್ಸು, ಏ ನಮ್ಮ ತಾಯಿನೇ ಹಂಗಿದ್ದಾರೆ, ನಾವು ಯಾಕೆ ಇರಬಾರ್ದು ಅನ್ನೋ ಮೈಂಡ್ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ. ಹಾಂ, ಹಿರಿಯಕ್ಕನ ಚಾಳಿ ಮನ್ಮಕ್ಳಿಗೆಲ್ಲ ಅಂದಂಗೆ ಆಮೇಲೆ ನಮ್ಮವ್ವ ಹಿಂಗೆ ಮಾಡಿರ್ ಬಿಡು ನಾವು ಮಾಡೋಣ ಅಂತಾರೆ.
ನಾನು ನೆಟ್ಟಿಗಿದ್ರೆ ಮಕ್ಕಳು ಅಮ್ಮ ಹಿಂಗೆ ಕಷ್ಟ ಬೀಳ್ತಿದ್ದಾರೆ, ಇವಾಗ ಇದು ಈ ಸ್ಥಾನದಲ್ಲಿದ್ದಾರೆ, ನಾವು ಈ ಸ್ಥಾನದಲ್ಲಿ ಮುಂದಕ್ಕೆ ಇರಬಾರ್ದು, ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಅವ್ರ ಮೈಂಡಿಗೆ ಬರುತ್ತೆ ಅವಾಗ.
ಸತ್ಯ ಸತ್ಯ. ಮತ್ತೆ ಈ ಈ ಜಾಗದಲ್ಲಿ ಬೆಳೆಯೋದಿದೆಯಲ್ಲ, ಮಠದಲ್ಲಿ ಬೆಳೆದಕ್ಕಿಂತ ದೊಡ್ಡ ಶ್ರೇಷ್ಠ ಇದು.
ಹೌದು
ಯಾಕಂದ್ರೆ ಅವ್ರು ಕಷ್ಟ ಕಣ್ಣೆತ್ತಿದ್ರೆ ಕಷ್ಟ ಮಾಡಿ ಬೆಳೆದಿರ್ತಾರೆ.
ಹೌದು ಹೌದು
ಹೌದು ಹೌದು ಹೌದು
ಹಸಿವು ಅಂದ್ರೆ ಗೊತ್ತಿರುತ್ತೆ, ಹಿರಿಯರನ್ನ ಹೆಂಗೆ ನೋಡ್ಕೊಳ್ಬೇಕು, ಇವರೆಲ್ಲ ಇಲ್ಲಿ ಯಾಕೆ ಬಂದರೆ, ಕಾಲಕ್ರಮೇಣ ಅವರ ಅಂತರಂಗಕ್ಕೆ ಆ ಜ್ಞಾನ ಸಿಗ್ತಾ ಅವರು ಸ್ವಯಂ ಶ್ರೇಷ್ಠರಾಗುತ್ತಾರೆ.
ಹೌದು ಹೌದು ಹೌದು
ನೀವು ಏನೂ ಹೇಳೋದು ಬೇಡ, ಯಾಕಂದ್ರೆ ಈ ಸಮಯದಲ್ಲಿ ನೀವು ಹೇಳಿದ್ದಕ್ಕಿಂತ ಅವ್ರ ಕಣ್ಣಿಗೆ ಕಂಡಿದ್ದು ಅವ್ರ ಮೇಲೆ ಪ್ರಭಾವ ಬೀರುತ್ತೆ.
ಹೌದು ಹೌದು ಹೌದು
ಹೌದು ಹೌದು.
ಆ ಇಲ್ಲಿ ಕೆಲಸ ಎಲ್ಲ ಮಾಡ್ತಾ ಇರ್ತೀರಿ ಓ ನೋಡ್.
ಹೌದು ಹೌದು. ಹಾಂ, ಮಾಡ್ತಿರ್ತೀನಿ. ಕೈಯಲ್ಲಾಗಿದ್ದು ಮಾಡ್ತೀನಿ. ಅವ್ರೇನು ಮಾಡಿ ಅಂತ ಏನು ಬಲವಂತ ಮಾಡಲ್ಲ.
ಹಾಂ ಹಾಂ ಹಾಂ.
ಅಷ್ಟೊತ್ತಿಗೆ ಎದ್ದೇಳಿ, ಇಷ್ಟೊತ್ತಿಗೆ ಎದ್ದೇಳಿ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಕೆಲಸ ಮಾಡಿದ್ರೂ ಮಾಡ್ಬೋದು, ಬಿಟ್ಟರೂ ಬಿಡ್ಬೋದು.
ನಿಂದೇ ಮನೆ, ನಿಂದೇ ಮನೆ ಅಲ್ವಾ?
ಹಾಂ, ನಮ್ಮ ಮನೆ. ಹಾಂ, ಹೌದು.
ಆ ಆಯ್ತವ್ವ, ಒಳ್ಳೇದಾಗಲಿ, ಶುಭವಾಗಲಿ.
ಇವ್ರು ಏನು ಮಾತಾಡಲ್ಲ, ನಾನೇ ಮಾತಾಡ್ತೀನಿ.
ಹೌದಾ?
ಇವರ ಮಗ ಒಬ್ರು ಇದ್ದಾರೆ, ಇವ್ರ ಮಗ ಒಬ್ರು ಇದ್ದಾರೆ, ಮತ್ತು ಇವರೊಬ್ರು.
ಹ್ಞೂ ಹ್ಞೂ.
ಇವರ ಮಗಂಗೆ ಬಂದ್ಬಿಟ್ಟು ಪಿಡ್ಸ್ ಬರ್ತಾ ಇತ್ತು.
ಇವ್ರ ಮಗಂಗೆ.
ಇವ್ರ ಮಗಂಗೆ, ಇವ್ರಿಗೆ ಕಿವಿ ಕೇಳಿಸಲ್ಲ.
ಹ್ಞೂ ಹ್ಞೂ.
ನಾಯಂಡಹಳ್ಳಿಲಿ ಬಾಡಿಗೆ ಮನೇಲಿದ್ದರು. ಅಲ್ಲಿ ನಮ್ಮ ಸ್ನೇಹಿತರು ಫೋನ್ ಮಾಡಿ ಹೇಳಿದ್ರು. ಹೋಗಿ ನೋಡಿದಾಗ ಪಾಪ ಅವ್ರಿಗೆ ಪಿಡ್ಸ್ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬಿಲ್ಡಿಂಗ್ ಕೆಳಗಡೆ ಇದ್ದ ಬಿದೋಗ್ಬಿಡೋದು, ಕೈ ಕಾಲೆಲ್ಲ ಏಟು ಫುಲ್ಲು.
ಮಗ.
ಮಗ ಮಗ ಇಲ್ಲೇ ಇದ್ದಾರೆ.
ಹ್ಞೂ
ಆಮೇಲೆ ಇವ್ರಿಗೆ ಕಿವಿ ಕೇಳಿಸಲ್ವಲ್ಲ, ತುಂಬ ಕಷ್ಟ ಮನೇಲಿ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೋಗಿ ಸಿಚುವೇಶನ್ ನೋಡಿದಾಗ ಸರಿ ಇವ್ರಿಗೆ ಆಶ್ರಮದ ಅವಶ್ಯಕತೆ ಇದೆ ಅಂತ ನೋಡಿ ಕರ್ಕೊಂಬಂದ್ವಿ.
ಹ್ಞೂ
ಇವ್ರೇನು ಮಾತಾಡಲ್ಲ, ಸುಮ್ಮನೆ ಇರ್ತಾರೆ. ಪಾಪ ಮಾತಾಡೋದು ಕಿವಿನೂ ಕೇಳಿಸಲ್ಲ.
ಹ್ಞೂ ಹ್ಞೂ ಹ್ಞೂ.
ಮಾಮೂಲಿ ಊಟ ಟೈಮ್ ಬರ್ತದೆ, ಊಟ ಮಾಡ್ತದೆ, ಸುಮ್ಮನೆ ಹೋಯ್ತದೆ.
ಓ ಹೋ ಹೋ.
ಅವ್ರ ಮಗ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಹಾಂ ಇಲ್ಲೇ ಇದ್ದಾರೆ, ಆರಾಮಾಗಿದ್ದಾರೆ.
ಓ, ಇಲ್ಲೇ ಅವರಾ? ಓ, ಯಾರಲ್ಲಿ ಅಲ್ಲಿ ಟೀ ಕೊಟ್ರಲ್ಲ ಅವರಾ?
ಅಲ್ಲ ಅಲ್ಲ ಹೌದಲ್ಲ, ಕೆಳಗಡೆ ಇದ್ದಾರೆ. ಹ್ಞೂ ಹ್ಞೂ
ಕೆಳಗಡೆ ಇದ್ದಾರೆ. ಓ, ಇವ್ರಿಗೆ ಯಜಮಾನ್ರು ಇಲ್ಲ.
ಯಜಮಾನ್ರಿಲ್ಲ, ಯಜಮಾನ್ರು ತೀರ್ಕೊಂಡಿದ್ದಾರೆ. ಅಕ್ಕ ಏನೋ ಇದ್ದಾರೆ ಅಂತ ಹೇಳಿದ್ದಾರೆ.
ಅವರಲ್ಲಿ ಬಾಡಿಗೆ ಇದ್ರ ನಾಯಂಡಹಳ್ಳಿಲಿ?
ಬಾಡಿಗೆ ಮನೇಲಿದ್ದರು, ಬಾಡಿಗೆ ಮನೇಲಿ, ಸ್ವಂತ ಏನೂ ಇಲ್ಲ, ಏನೂ ಇಲ್ಲ.
ಸ್ವಂತದ್ದಂತ ಏನೂ ಇರಲಿಲ್ಲ ಪಾಪ.
ಮಾಮ ರೊಟ್ಟಿ ಫ್ಯಾಕ್ಟ್ರಿಗೆ ಏನೋ ಕೆಲ್ಸಕ್ಕೆ ಹೋಗ್ತಾಯಿದ್ರು.
ಸೊ ಆಗ ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗೋದು, ಬಾಡಿಗೆ ಕಟ್ಟೋದು, ಜೀವನ ಮಾಡೋದು. ಈಗ ಮಧ್ಯರಾತ್ರಿ ಇವ್ರು ಟ್ಯಾಬ್ಲೆಟ್ ಕೊಟ್ಟಿಲ್ಲ ಅಂದರೆ ಹುಡುಗಂಗೆ ಪಿಡ್ಸ್ ಬಂದ್ಬಿಡುತ್ತೆ, ಕೈ ಕಾಲೆಲ್ಲ ತಲೆ ಎಲ್ಲ ಹೊಡ್ಕೊಳ್ಳೋದು.
ಹ್ಞೂ.
ಆ ಟೈಮಲ್ಲಿ ಅಕ್ಕಪಕ್ಕ ಇರೋದು, ಬೇರೆಯವ್ರ ಮನೇಲಿ ಇರೋದು ಎಲ್ಲಿ ಬರ್ತದೆ ನೈಟ್ ಟೈಮು?
ಓ, ಹೌದು ಹೌದು ಹೌದು.
ಈ ಚಳಿಗಾಲ ಎಲ್ಲ ಬಂದರೆ ಜಾಸ್ತಿ ಇದಾಗ್ಬಿಡೋದು. ಇಲ್ಲಿ ಕರ್ಕೊಂಡು ಬಂದಮೇಲೆ ಆಸ್ಪತ್ರೆಗೆ ತೋರಿಸಿ ರೆಗ್ಯುಲರ್ ಟ್ಯಾಬ್ಲೆಟ್ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಇಲ್ಲಿ ಬಂದಮೇಲೆ ಒಂದು ಟೈಮು ಬಂದಿಲ್ಲ ಆ ಥರ.
ಹೌದಾ, ಚೆನ್ನಾಗಿದ್ದಾರಾ?
ಹ್ಞೂ, ಆರಾಮಾಗಿ ಚೆನ್ನಾಗಿದ್ದಾರೆ, ತೋರಿಸ್ತೀವಿ.
ಓ, ಮಗ ಮಗನ ಗುರ್ತಿಡಿತಾರ ಇವರು?
ಹಾಂ ಹಾಂ ಆರಾಮಾಗಿ ಅವರಿಬ್ಬರು ಏನೇನೋ ಮಾತಾಡ್ತಾರೆ, ಜ್ಞಾನ ಎಲ್ಲ ಚೆನ್ನಾಗಿದೆ, ಮಾತಾಡ್ತಾರೆ, ಕಿವಿ ಅಷ್ಟು ಕೇಳಿಸಲ್ಲ.
ಅಂದರೆ ಜ್ಞಾನಚರಿ ಇದೆ, ಕಿವಿ ಕೇಳಿಸಲ್ಲ. ಹ್ಞೂ
ಆಮೇಲೆ ಅವರಿಬ್ಬರು ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ. ಹೌದಾ? ಓ, ಮಗನ ಜೊತೆ ಚೆನ್ನಾಗಿ ಮಾತಾಡ್ತೀರಾ?
ಓ, ಆಗಲಿ ಆಗಲಿ ಆಗ್ಲವ, ಒಳ್ಳೇದು. ಬಟ್ ನೋಡಿ, ಆ ಮಗನ ಮಗನಿಗೂ ನೀವು ಆಶ್ರಯ ಕೊಟ್ಟಿದ್ದೀರಿ, ಅವ್ರಿಗೆ ಅದು ಅಂತರಂಗದಲ್ಲಿ ಅದೊಂದು ಖುಷಿ ಇರುತ್ತೆ ಎಲ್ಲ.
ಹೌದು ಹೌದು ಹೌದು. ಮದುವೆ ಮಾಡು ಅಂತಾರೆ ಹುಡುಗ, ಮೈಂಡ್ ಅಪ್ಸೆಟ್ ಅಷ್ಟು ಗೊತ್ತಾಗಲ್ಲ.
ಹಾಂ,
ಇಲ್ಲಿಂದ ಪಕ್ಕದ ಹುಡುಗ ಬಿಟ್ರೆ ಇಲ್ಲಿಗೆ ಬರೋಕೆ ಗೊತ್ತಾಗಲ್ಲ, ಹೆಂಗ್ ಮದುವೆ ಮಾಡ
ಅಯ್ಯಯ್ಯೋ ಕಷ್ಟ, ಬೇಡ ಬೇಡ ಬೇಡ, ಅದು ತಪ್ಪಾಗ್ಬಿಡುತ್ತೆ. ಹ್ಞೂ, ಅವ್ರದ್ದು ಮಮಕಾರ, ಅವರು ಹೇಳ್ತಾರೆ, ಹಾಂ, ಹಂಗೆ ಎಡವಟ್ಟು ಮಾಡ್ಕೊಳಕ್ಕಾಗಲ್ಲ.
ಆಸೆ. ಹೌದು ಹೌದು.